ಕೇಂದ್ರ ರಾಜ್ಯದಲ್ಲಿ ಅಥವಾ ಯಾವುದೇ ರಾಜ್ಯದಲ್ಲಿ ಮೆಟ್ರೋ ದರ ಏರಿಸಬೇಕಂದ್ರೆ ರಾಜ್ಯದ ಪ್ರಸ್ತಾವನೆ ಕೇಂದ್ರಕ್ಕೆ ಹೋಗಬೇಕು ಅನ್ನೋದನ್ನು ಮಾನ್ಯ siddaramaiah ಅಷ್ಟು ಅರಿವಿಲ್ವಾ? ಅಥವಾ ಬೇಕು ಅಂತ ನಾಟಕ ಮಾಡ್ತಾ ಇದ್ದಾರಾ? ಎಷ್ಟು ದಿನ ಅಂತ ಜನರಿಗೆ ಸುಳ್ಳು ಹೇಳ್ತಿದ್ದೀರಾ? ಇತ್ತೀಚೆಗೆ ಕಳೆದ ಹತ್ತು ತಿಂಗಳ ಹಿಂದೆ ನೂರ ಐದು ಪರ್ಸೆಂಟ್ ಮಾನ್ಯ siddaramaiah ಕೇಂದ್ರ ಮೆಟ್ರೋ ದರ ಏರಿಸಿದವರನ್ನ ಒಂದ್ ಸೆಕೆಂಡ್ ಮುಗಿಸ್ತೀನಿ ಸರ್, ಒಂದ್ ನಿಮಿಷ, ನಾನು ಅದನ್ನೇ ಒಂದು ಸೆಕೆಂಡ್ ಬಿಡಿ ಪ್ರಭು, ಜನರಿಗೆ ತಪ್ಪು ಅದು ಹೋಗ್ಬಾರ್ದು, ತಿಳಿಯದಿದ್ದು ಖಂಡಿತ ಈ ವ್ಯೂವರ್ಸ್ಗೆ ನಾನು ಹೇಳಲೇಬೇಕು.
ಮೇಡಮ್, ದರ ಏರಿಕೆ ಮಾಡೋದು ಕೇಂದ್ರದ ಒಂದು ಒಂದು ಪರಿಷ್ಕರಣೆ ಸಮಿತಿ ಇರುತ್ತೆ ಅಲ್ಲಿ, ಅವರು ಮಾಡೋದು. ಓಕೆ
ಹತ್ತು ತಿಂಗಳ ಹಿಂದೆ ನೂರ ಐದು ಪರ್ಸೆಂಟ್ ಏರಿಸಿದ ದರನ ಸೆವೆಂಟಿ ಒನ್ ಪರ್ಸೆಂಟ್ಗೆ siddaramaiah ಹೇಳಿದ್ರಲ್ಲ ಕಮ್ಮಿ ಮಾಡಿಸಿದಂತ, ಆವಾಗ ಅವ್ರಿಗೆ ಮಾಡ್ಸಕ್ಕಾಗತ್ತಾ, ಇವಾಗ ಮಾಡ್ಸಕ್ಕಾಗಲ್ವಾ? ಅವರು ನೋಡಿ, ನಾನು ಹೇಳೋದಿಷ್ಟೇ, ಇವತ್ತು ಜನರಿಗೆ ಸುಳ್ಳು ಹೇಳಕ್ ಹೋಗ್ಬೇಡಿ. ಪ್ರತಿ ಒಂದಕ್ಕೂ ಖಜಾನೆ ಖಾಲಿಯಾಗಿದೆ ನಿಜ. ನಿಮ್ಮ ಈ ಬಣ ಬಡಿದಾಟ ಅಥವಾ ಏನು ನಿಮ್ಮ ಆರ್ಥಿಕ ವೈಫಲ್ಯ ಏನಿದೆ ಅದನ್ನು ಮುಚ್ಚಿಡಕ್ಕೆ ಬೆಂಗಳೂರಿನ ಜನರ ಮೇಲೆ ಹೊರೆ ಮಾಡಬೇಡಿ. ನಾವು ಹೇಳೋದಿಷ್ಟೇ
ಮೇಡಮ್, ರಾಜ್ಯ ಸರ್ಕಾರದ ಪಾಲು ಹೆಚ್ಚಿದೆ ಮೇಡಮ್.
ಬೆಂಗ್
ಇಲ್ಲಿ ಮೆಟ್ರೋ ವಿಚಾರ ಅಂತ ಬಂದಾಗ ನಿರ್ವಹಣೆ ಆಗಿರ್ಬೋದು, ಅದಕ್ಕೆ ತಗುಲುವಂಥ ವೆಚ್ಚ ಆಗಿರ್ಬೋದು, ಅನುದಾನ ಆಗಿರ್ಬೋದು, ಅದನ್ನು ಸರಿದೂಗಿಸುವಂಥ ಪ್ರಯತ್ನಗಳು ನಡೀತಾನೆ ಇರುತ್ತೆ ಅವಾಗ ಅವಾಗ. ಬಟ್ ಇಲ್ಲಿ
B B M R C L madam, B M R C ಅಲ್ಲೂ ಒಂದು special purpose vehicle, ಅದರಲ್ಲಿ fifty percent partnership central government ಇದೆ,
ನೋಡಿ, fair one one second, ಒಂದು ಒಂದು second ಮುಗಿಸ್ತೀನಿ. Let me let me let me finish let me sir ಒಂದು let me let me finish sir,
ಹ್ಮ್
fifty percent government partnership state government ಇದೆ. ಫಿಫ್ಟಿ ಪರ್ಸೆಂಟ್ ಆದರೂ ನೀವು ನೀವು ತಗೋಬೇಕು ತಾನೆ ನಿಮ್ಮ ತಲೆ ಮೇಲೆ.
ಒಂದ್ ನಿಮಿಷ ಸರ್, ಅದನ್ನೇ ಮಾತಾಡಕ್ ಹೋಗ್ತಿದ್ದೀನಿ ಸರ್.
ಅದರಲ್ಲಿ ಈಗ ನೂರು ರೂಪಾಯಲ್ಲಿ ಐವತ್ತು ರೂಪಾಯಿದಾದ್ರೂ ನಿಮ್ದು ನಿಮ್ದು ಕಾಂಟ್ರಿಬ್ಯೂಷನ್ ಇದೆ ತಾನೆ.
ಏನಾಗಿದೆ ಈಗ ಮೊನ್ನೆ ಸಿದ್ದರ, ಒಂದ್ ನಿಮಿಷ ಸರ್, ನಾನು ಅದನ್ನೇ ಹೇಳ್ತಾ
ಹ್ಮ್
ಅದರಲ್ಲಿ ಇವತ್ತು ಬಿ ಎಮ್ ಆರ್ ಸಿ ಅಲ್ಲೂ ಲಾಸಲ್ಲಿ ನಡೀತಾ ಇದೆ ಅಂತ ನೀವು ಪ್ರ ಅಲ್ಲಿ ಬೆಲೆ ಏರಿಕೆ ಮಾಡೋಕ್ಕೆ ಹೋದರೆ ಅದರಲ್ಲಿ ಐವತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೇಂದ್ರದ್ದು ಇದೆ ಅಲ್ವಾ?
ಇದ್ದೀನಿ. ಇವಾಗ ಒಂದು ಮಾತಿಲ್ಲಿ ನಾನು
ಕರೆಕ್ಟ್.
ಅಲ್ಲಿ ಇರುವಂಥ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ನೀವೇನಾದ್ರು ಪ್ರಶ್ನೆ ಎತ್ತಿದ್ದೀರಾ?
ಹ್ಮ್
ಕೇಂದ್ರ ಸರ್ಕಾರಕ್ಕೆ ನೀವು ಕೇಳಿದ್ದೀರಾ ಯಾಕೆ ಈ ಹೊರೆ ನಮ್ಮ ಬೆಂಗಳೂರು ಜನರ ಮೇಲೆ ಮಾಡಿದ್ದೀರಾ ಅಂತ?
ಒಂದ್ ನಿಮಿಷ ಸರ್, ನಾನು ಪ್ರಶ್ನೆಗೆ ಉತ್ತರ ಕೊಡಕ್ ಬಿಡಿ. ನೀವು ಅವ್ರು ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ,
ಅಲ್ಲ, ಹೌದಲ್ಲ, ಅಲ್ಲ
ಅದನ್ನ ಅದನ್ನ ಮಾಡೋದು
ಆಮ್
ಮೇಡಮ್, ಈಗ
ಬಿಟ್ಬಿಟ್ಟು ನೀವು ಆಯಿತು,
ಆದ್ಮಿ ಅವರೇ, ಪಾರ್ಟಿಯವರೇ, ಒಂದ್ ನಿಮಿಷ ನಾನು ಮಾತಾಡ ಪ್ರಶ್ನೆಗೆ
ಫಿಫ್ಟಿ ಫಿಫ್ಟಿ
ನೀವು ಕಾಂಗ್ರೆಸ್ನವ್ರಿಗೆ ನಾವು ಪ್ರಶ್ನೆ ಮಾಡೋಣ,
ಉತ್ತರ ಕೊಡ್ತೀನಿ ನಾನು, ಆಮೇಲೆ ನೀವು ಮಾತಾಡಿ.
ಮನ್ರೇಗಾದು
ಆದ್ರೆ ಫಸ್ಟ್
ಒಂದ್
ಹಂಗೆ ಆಯ್ತು.
ನಮ್ಮ ನಮ್ಮಿಂದ ಏನು ಲೋಪದೋಷ ಆಗಿದೆ
ನಿಮಿಷ ಇರಿ ಸರ್, ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ಅಲ್ಲ,
ಅನ್ನೋದ್ರ ಬಗ್ಗೆ
ಮಾನ್ಯ ಒಂದ್
ಮನ್ರೇಗಾದು ಹಂಗೆ ಆಯ್ತು.
ನೀವೇನು ಮಾಡ್ತಾ ಇದ್ದೀರಾ?
ನಿಮಿಷ ಒಂದ್ ನಿಮಿಷ ನಾನು ಮಾತಾಡೋದನ್ನು ಕೇಳಿ. ನಾನು ಹೇಳೋದಿಷ್ಟೇ, ಒಂದೇ ಒಂದು ಕ್ವಶನ್ ನಾನು ಸಿಂಪಲ್ ಕೇಳಿದ್ದು. ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಮೆಟ್ರೋ ದರ ಏರಿದೆ ಅಂದ್ರೆ ಜನರಿಗೂ ಅರ್ಥ ಆಗುತ್ತೆ ಕೇಂದ್ರ ಇದು ಏರಿಕೆ ಮಾಡಿದ್ದಲ್ಲ ಅನ್ನೋದನ್ನು. ಅದು ಬಿಟ್ಟು ನೋಡಿ, ಇದು ಖಜಾನೆ ಖಾಲಿಯಾಗಿದೆ, ಇವರು ಪ್ರಸ್ತಾವನೆ ಮಾಡಿದ್ದಾರೆ ಅಂದ್ಮೇಲೆ ಏನ್ ಲಾಜಿಕ್ ಇಲ್ಲ?
ಅದು ಲಾ ಲಾಜಿಕ್ ಎಲ್ಲ ನೀವು ಏನು ಹೇಳ್ತಾ ಇದ್ದಾರೆ? B M R C L ಒಂದು ಸೆಂಟ್ರಲ್ ಗೌರ್ಮೆಂಟ್ ಓನ್ಡ್ ಕಂಪನಿ, ಅದಕ್ಕೂ ಬೇರೆ ಬೇರೆ ರಾಜ್ಯಗಳಿರುವಂಥ
ಹೌದು,
ಬಹುಶಃ ನಿಮ್ಗೆ ಮಾಹಿತಿ, ಒಂದ್ ನಿಮಿಷ ಸರ್, ಮಾಹಿತಿ ಕೊರತೆ ಇದೆ ನಿಮ್ಗೆ.
ಮೆಟ್ರೋಗೂ ಏನು ಸಂಬಂಧ ಏನು ಸಂಬಂಧ ಇದೆ?
ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ಸೆಕೆಂಡ್ ಸರ್, ಖಂಡಿತ ನಿಮ್ಗೆ ಮಾಹಿತಿ
ಅವರವರ ಪರಿಷ್ಕರಣೆ, ಅವರವರ ಖರ್ಚು ವೆಚ್ಚ ಅವ್ರಿಗೆ ತಕ್ಕಂಗೆ ಅವ್ರು
ಓಕೆ ಮೇಡಮ್. ಈಗ
ಕೊರತೆ ಇದೆ ಅನ್ಕೋತೀನಿ ನಾನು.
ಮಾಡ್ಕೊಳ್ತಾರೆ. ಇಲ್ಲ ಆಗಿರುವಂಥ ಖರ್ಚು ವೆಚ್ಚಗಳ ಬಗ್ಗೆ
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಹಾಗಾದ್ರೆ
ಮೇಡಮ್ ಈಗ ಈಗ ಕೆಲವರು ಹೇಳ್ತಾ
ಆ ಜವಾಬ್ದಾರಿ
ಹಾಗಾದ್ರೆ
ಇರೋದು ಕೇಂದ್ರದ್ದು ಅಲ್ಲಿ ಪಟ್ಟಿ ಪರಿಷ್ಕರಣೆ ಒಂದು ತಂಡ ಇರುತ್ತೆ, ಸಮಿತಿ ಇರುತ್ತೆ, ಅವ್ರು ಮಾಡ್ತಾರೆ
ವಹಿಸ್ಬೇಕಲ್ವಾ
ಸರ್ ಎಫ್ ಎಫ್ ಸಿ ಅಂತ ಇದೆ, ದರ ನಿಗದಿ.
ಅಂತ. B M R C L ನೀವು ಹೇಳ್ತಾ ಇರೋದು ಪ್ರಸ್ತಾವನೆ ಇಲ್ಲಿಯವ್ರು ಕಳಿಸಿದ್ದು ಅಂತ ನೀವು ಹೇಳ್ತಾ ಇದ್ದೀರಿ.
ಒಂದ್ ಒಂದ್ ನಿಮಿಷ ಸರ್, ಅಲ್ಲ ನಾನು ಹೇಳುದು ನಾನು ಹೇಳುದು ಮಾನ್ಯ siddaramaiah ವಾಹಿನಿ ಮುಖಾಂತರ ಎಫ್ ಎಫ್ ಸಿ ಅನ್ನೋದಿದೆ, ದರ ನಿಗದಿ ಒಂದು ಸಮಿತಿ ಅಂತ ಒಂದು ಬರುತ್ತೆ. ಆ ಸಮಿತಿಯನ್ನ ಅಟ್ಲೀಸ್ಟ್ ಆ ಸಮಿತಿಯನ್ನಾದ್ರೂ ಆರಂಭಿಸಿ, ಅದನ್ನು ಮಾಡ್ತಾ ಇಲ್ವಲ್ಲ ನೋಡಿ. ಜ ಪ್ರತಿ ಸರಿ ನೀವು ಎಷ್ಟು ಸುಳ್ಳು ಅಂತ ಹೇಳ್ತೀರಾ ಮಾನ್ಯ siddaramaiah? ಇದನ್ನು ಕೇಂದ್ರ ಪ್ರತಿಯೊಂದಕ್ಕೂ ಕೇಂದ್ರಕ್ಕೆ ಬೆಟ್ಟು ತೋರಿಸಿ ಆಯ್ತು.
ಓಕೆ
ಈಗಲೂ ನೀವು ಅದನ್ನೇ ಹೇಳ್ತಿದ್ದೀರಲ್ಲ ಸರ್, ನಿಮ್ಗೂ ಮಾಹಿತಿ
ಓಕೆ ಮೇಡಮ್,
ಮೇಡಮ್?
ಕೊರತೆ ಇದೆಯಾ? ಹಾಗಾದ್ರೆ ಒಂದ್
ನಾನು ಹೇಳ್
ಓಕೆ.
ನಿಮಿಷ, ಕೇಂದ್ರದ ಒಂದು ವೇಳೆ ಕೇಂದ್ರದ
ಈಗ ಮೇಡಮ್ ಅದು ಅಲ್ಲ ಅಲ್ಲ ಒಂದು ನಿಮಿಷ ಮೇಡಮ್,
ಇವತ್ತು
ಪಾಲಿರ್ಬೋದು,
ಓಕೆ, ಅದ್ರ ಬಗ್ಗೆ ಚರ್ಚೆ
ಕುರ್ಚಿ
ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಮಾಡೋಣ.
ಇವತ್ತು.
ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ?
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಓಕೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಮೇಡಮ್. ಕುರ್ಚಿ ಕಿತ್ತಾಟದ ಬಗ್ಗೆ ನಾವು ಮಾತಾಡ್ತಿದ್ದೇವೆ.
ಕುರ್ಚಿ ಕಿತ್ತಾಟದ ಬಗ್ಗೆ ನಾನು ಆವಾಗಲೇ ಹೇಳಿದೆ, ಯಾವುದೇ ಕಾರಣಕ್ಕೂ ಕುರ್ಚಿ siddaramaiah ನಾ ಬಿಡೆ ನೀ ಕೊಡೆ, ಬರೀ ಇದೇ ಚರ್ಚೆ.
ಓಕೆ, ಈಗ ಓಕೆ ಹ್ಮ್ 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 ಅಲ್ಲ, ನಂಗೆ ಅನಿಸ್ತಾ ಇದೆ ಬಿಜೆಪಿಯ ಡೆಲ್ಲಿ ನಾಯಕರು ಇದರಲ್ಲೇನೋ ಹಸ್ತಕ್ಷೇಪ ಮಾಡ್ತಿರ್ಬೋದು ಅಂತೇಳಿ ಟ್ರಿಗರ್ ಮಾಡ್ತಾ ಇದ್ದಾರೆ siddaramaiah, ಕೆಣಕ್ತಾ ಇದ್ದಾರೆ ಅಂತ.
ಎರಡೂವರೆ ವರ್ಷ ಆಯ್ತು. ಅಲ್ಲ ಸರ್, ಅದೊಂದು ಬಾಕಿ ಇತ್ತು ಸರ್ ನೀವು ಹೇಳಕ್ಕೆ.
ಹ್ಮ್
ಎಲ್ಲದಕ್ಕೂ ಮೋದಿ ಬೆಟ್ಟು ತೋರಿಸಿದಾಯ್ತು, ಇದನ್ನು ಬಿಜೆಪಿ ಮಾಡ್ತಾರಂತೇಳಿ. ಇತ್ತೀಚೆಗೆ ನಡೆದ ವಿಶೇಷ ಅಧಿವೇಶನದಲ್ಲಿ ನಮ್ಮ ಭಾರತ ಜನತಾ ಭಾರತೀಯ ಜನತಾ ಪಾರ್ಟಿ ಎಮ್ ಎಲ್ ಎಗಳು ಶಾಸಕರು ಯಾವ ಥರ ಮಾತಾಡಿದ್ರು, ನಾವು ನೀವೆಷ್ಟೇ ಇಲ್ಲಿ ನಾವು ವಕ್ತಾರ ಕುತ್ಕೊಂಡು ಮಾತಾಡಿದ್ರು ಕೂಡ ಪ್ರತಿಯೊಬ್ಬರು ಕೂಡ ಯಾವ ಥರ ಮಾತಾಡಿದ್ರು, ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತೆಲ್ಲ ನಾಯಕರುಗಳು ಯಾವ ಥರ ಮಾತಾಡಿದ್ರು ಅನ್ನೋದನ್ನ ರಾಜ್ಯದ ಜನ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉತ್ತರ ಇತ್ತ ಅಥವಾ ಮೊದಲಿನ ಅಗ್ರೆಸಿವ್ ಮಾನ್ಯ siddaramaiah ಹತ್ರ ಇತ್ತ?
ಹ್ಮ್
ಏನಿಲ್ಲ.
ನಿಮಗೆ ಮೇಡಮ್, ನಿಮಗೆ ಹೆಲ್ಪ್ ಆಗೋಕ್ಕೆ ನಾನು ಹೇಳ್ತೀನಿ. ಇವತ್ತು ನೀವು ಮಾತಾಡಬೇಕಾಗಿರೋ ವಿಚಾರಗಳನ್ನು ಬಿಟ್ಟು
ಆದ್ರೆ ಒಂದು ಮಾತ್ರ ನೀವು ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ, ಬರೀ
ಹ್ಮ್
ಮಾತಾಡದೇ ಇರೋದು ವಿಚಾರಗಳನ್ನು ನೀವು ಅಲ್ಲಿ ಮಾತಾಡಿದರೆ
ಕೇಂದ್ರದಂತ ಹೇಳ್ಬೇಡಿ ಸರ್, ಕೇಂದ್ರದಂತ ಹೇಳ್ಬೇಡಿ.
ಓಕೆ
ಮೆಟ್ರೋನ ರಾಜ್ಯ
ನೀ
ಸರ್, ಈಗ
ಸರ್ಕಾರದ ಪಾಲಿದೆ
ಇವತ್ತು ಕುರ್ ಇವತ್ತು C M D C M ಕಿತ್ತಾಡ್ತಾ ಇದ್ದಾರೆ, ರೈಟ್? ಅಲ್ಲಿ ಎಷ್ಟೊಂದು ಕಾಂಗ್ರೆಸ್ನಲ್ಲಿ ಒಂದು ಲೀಡರ್ಶಿಪ್ ಕೊರತೆ ಇದೆ. ಹಾಗಿರುವಾಗ ವಿರೋಧ ಪಕ್ಷದವ್ರು ನೀವು ಏನು ಸಮಸ್ಯೆ ಜನರದ್ದು ಎತ್ತಾ ಇದ್ದೀರಿ ಅನ್ನೋದು ಪ್ರಶ್ನೆ. ನಾನು ಬೇಕಂದ್ರೆ ನಿಮಗೆ ಪ್ರಶ್ನೆಗಳನ್ನು ಕೊಡ್ತೀನಿ, ಅದನ್ನು ಕೇಳಿ ಮೇಡಮ್. ಇವತ್ತು ಆರು ಸಾವಿರ ಶಾಲೆಗಳು ಮುಚ್ಚಬೇಕು ಅಂತ ಹೊರಟಿದ್ದಾರೆ, ಅದ್ರ ಬಗ್ಗೆ ಯಾರಾದರೂ ನೀವು ಪ್ರಶ್ನೆ ಎತ್ತಿದ್ರಾ?
ಹ್ಮ್
ಸರ್.
ಬರೀ ರಾಜಕೀಯ
ಇವತ್ತು
ಪ್ರತಿ ಸರಿ
ಮಾಡೋದ್ರಲ್ಲೇ ಇದ್ದಾರೆ.
ಇವ ಇವತ್ತು
ಹೇಳಿದೀವಿ, ಪ್ರತಿ ಸರಿ ಡಿಬೇಟ್ ಅಲ್ಲಿ ಅದನ್ನು ಹೇಳ್ತೀವಿ.
ಅಧಿವೇಶನದಲ್ಲೂ ಹಂಗೆ ಆಯ್ತು.
ಇವತ್ತು
ಜಿ ರಾಮ್ಜಿ ಅಂತಂದ್ರಿ, ಅಹೋರಾತ್ರಿ ಧರಣಿ
ಇವರ ಇವರ ಸರ್ಕಾರದ
ಇವ
ಮಾಡಿದ್ರಿ.
ವೈಫಲ್ಯಗಳನ್ನು ಮುಚ್ಚಿಸಲು ದಿನಕ್ಕೊಂದು ತಿರುವು ಮಾಡ್ತಾ ಇದ್ದಾರೆ, ದಿನಕ್ಕೊಂದು ಪ್ರಶ್ನೆಗಳು.
ಮೇಡಮ್ ಇವ ಇವತ್ತು ಪ್ರ ಇವತ್ತು ಪ್ರೈಮರಿ ಹೆಲ್ತ್ ಕ್ಲಿನಿಕ್ಗಳನ್ನು ನಮ್ಮ ಕ್ಲಿನಿಕ್ ಅಂತ ಅಂದರೆ ಅಲ್ಲಿ ಹೋದರೆ ಒಂದು ಡಾಕ್ಟ್ರ್ ಇರಲ್ಲ, ಡಾಕ್ಟ್ರ್ ಯಾಕಿರಲ್ಲ ಅಂತ ಕೇಳಿದರೆ ಇಲ್ಲಪ್ಪ ಸ್ಟಾಫ್ ಇಲ್ಲ,
ಹ್ಮ್
ದಿನೇಶ್ ಗುಂಡೂರಾವ್ಗೆ ಹೇಳಿ ಸರ್,
ನರ್ಸ್ ಇಲ್ಲ, ಅಲ್ಲಿ ಮೆಡಿಸನ್ ಇಲ್ಲ.
ಒಂದು ಒಳ್ಳೆ ಅವಕಾಶ
ದಿನೇಶ್
ನಾ
ಮೇಡಮ್,
ಗುಂಡೂರಾವ್ಗೆ ಹೇಳಿ.
ವಿಪಕ್ಷದಲ್ಲಿರೋರು ನೀವು,
ನಮ್ ಇರಿ
ಒಳ್ಳೆ ಅವಕಾಶ ಇದು ಮೇಡಮ್, ಬಳಸ್ಕೊಳ್ಳೋಕೆ ರಾಜಕೀಯವಾಗಿ ಚುನಾವಣೆ
ನಾವು ನಮ್ಗೆ ಅವಕಾಶ ಜನರು ಕೊಟ್ಟಾಗ ನಾವು ಅದ್ರ ಪ್ರಶ್ನೆ ಕೇಳೇ
ಅಲ್ಲ,
ನಿಮ್ಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್
ಕೇಳ್ತೀವಿ, ರೈಟ್?
ಎಷ್ಟು ಪ್ರೊಟೆಸ್ಟ್ ಮಾಡಿದೀವಿ.
ಆಗುತ್ತೆ.
ಈ ದಪ್ಪ ಚರ್ಮದ ಸರ್ಕಾರಕ್ಕೆ ಏನಾದ್ರು ಕೇಳಿಸುತ್ತಾ?
ನಿಮಗೆ ಇವತ್ತು ಇವತ್ತು ಬೇ ಇವತ್ತು ಪ್ರತಿಯೊಂದು
ಕಿವಿ ಇಲ್ಲ, ಕಣ್ಣಿಲ್ಲ, ಕುರುಡಾಗಿದೆ.
ಹ್ಮ್
ಕರ್ನಾಟಕದ ಪ್ರತಿಯೊಂದು ರೋಡ್ಗಳಲ್ಲಿ ಇರುವಂಥ ಆ ಪ ಈ ರಸ್ತೆ ಗುಂಡಿಗಳಾಗಲಿ, ಆ ರೋಡಿನ ವ್ಯವಸ್ಥೆಗಳಾಗಲಿ, ಒಂದು ಸ್ಟೇಟ್ ಹೈವೇ ಆಗಲಿ, ಒಂದು ಆಂತರಿಕ ಏನು ರಸ್ತೆಗಳಿದ್ದಾವೆ ಅದರದ ಪರಿಸ್ಥಿತಿ ಏನಿದೆ
ಹ್ಮ್
ಬೇಡ ಬಿಡಿ ಸರ್, ಬೆಂಗಳೂರು ಬಗ್ಗೆ ಮಾತಾಡಿ
ಅನ್ನೋದ್ರ ಬಗ್ಗೆ
ಎಸ್
ಸರ್.
ತಾವೇನಾದ್ರು ಒಂದು ಮಾತಾಡಿದ್ದೀರಾ?
ಬೆಂಗಳೂರು ಪರಿಸ್ಥಿತಿ ಏನಾಗಿದೆ
ಇವತ್ತು ಜಿ ಬಿ ಎ ಆಗಲಿ, ಜಡ್ ಜಿಲ್ಲಾ ಪಂಚಾಯತಿ ಆಗಲಿ, ತಾಲೂಕ್ ಪಂಚಾಯತಿ ಆಗಲಿ, ಅಲ್ಲಿ ಪ್ರತಿನಿಧಿಗಳೇ ಇಲ್ಲ.
ಸರ್, ಈಗ correct madam, correct sir, correct.
ಅದ್ರ ಬಗ್ಗೆ ವಿಪಕ್ಷ ಏನು ಮಾಡ್ತಾ ಇದೆ?
ಈಗ ಹೌದು,
ಇದನ್ನು ನಾವು ನ್ಯೂಸ್ಗಳಲ್ಲಿ ಇಡೋದು ಬಿಟ್ಟು ನಾವು ಇವತ್ತು ಡಿ ಇವು ಇವರು ಮುಖ್ಯಮಂತ್ರಿನ ಅವರು
ನೋಡಿ, ದರ ಏರಿಕೆಗೆ ಬ್ರೇಕ್.
ಕರೆಕ್ಟ್, ಬಿ ಎಂ ಆರ್ ಸಿಲ್ ಹೌದು ಹೌದು ಸರ್.
ಮುಖ್ಯಮಂತ್ರಿನ ಅನ್ನುವಂಥ ಒಂದು ಚರ್ಚೆ ಬೀಳಕ್ಕೆ ಕಾರಣ ನಾನು ಅದಕ್ಕೆ equally weak opposition in Karnataka ಅಂತೀನಿ.
ಈಗ ಇನ್ನೊಂದು ಅಲ್ಲ ಅಲ್ಲ ಒಂದು ಅಲ್ಲ ಅಲ್ಲ ಸರ್, ಈಗ ಅಲ್ಲ ಓಕೆ, ಬಿಜೆಪಿ ಬಿಜೆಪಿ ಒಂದ್ ನಿಮಿಷ ಮೇಡಮ್, ಒಂದೇ ನಿಮಿಷ.
ನೀವು ಬಹುಶಃ ನಮ್ಮ ಪ್ರೊಟೆಸ್ಟ್ ಯಾವುದು ನೋಡಿಲ್ಲ ಸರ್. ಒಂದ್ ನಿಮಿಷ ಸರ್, ನಾವು ಪ್ರತಿದಿನ ಪ್ರತಿನಿತ್ಯ ಎಲ್ಲ ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟ ತನಕ ಸುಮಾರು ಎಷ್ಟು ಪ್ರೊಟೆಸ್ಟ್ ಆಗಿರ್ಬೋದು.
ಅಲ್ಲ ಬಿಜೆಪಿ ಸರ್ ಈಗ
ಯಾವ್ದಾದ್ರು ಪ್ರೊಟೆಸ್ಟ್ ಅಲ್ಲಿ ಇಲ್ಲಿ ಚಾನೆಲ್ಗೆ
ಎಸ್ ಅಲ್ಲಲ್ಲ
ಅದು ಯಾವುದು ಅದು ಯಾವುದು ಕ್ಯಾರೆ ಅದು ಯಾವುದು ಕ್ಯಾರೆ ಇರ್ಲಾರ್ದೆ ಹೊರಟಿದೆ ಅಲ್ಲ
ಯಾವುದು ಬಂದಿಲ್ಲ. ಕಾಂಗ್ರೆಸ್ ಪಕ್ಷದವರು ಇಲ್ಲಿ ಬಂದು ಗಲಾಟೆ ಮಾತಾಡಕ್ ಬಿಡಲ್ಲ,
ಅಲ್ಲ ಸರ್, ಈಗ
ಸರ್ಕಾರ ಇದು.
ಅಲ್ಲಿ ಬ್ಯಾರಿಕೇಡ್ ಹಾಕ್ತಾ ಇರ್ತಾರೆ ಅಷ್ಟೇ.
ಬಿಜೆಪಿ ಬಿಜೆಪಿ ಪ್ರಯತ್ನ ಇಲ್ಲಿ ಇಲ್ಲಿ ಪಡುವಂಥದ್ದು ಏನಾದ್ರೂ ಆಗ್ಬೋದಾ ಸರ್ಕಾರ ಉಳಿಸೋದು ಅಥವಾ ಚಾನ್ಸೇ ಇಲ್ವಾ?
ಒಂದ್ ನಿಮಿಷ ಸರ್, ನೀವೇನು ಮಾಡಿಲ್ಲ ಅಂದ್ರಲ್ಲ, ಒಂದು ಸೆಕೆಂಡ್ ಕೊಡಿ ಸರ್, ಒಂದ್ ನಿಮಿಷ.
ಹಾಗಾದ್ರೆ ಒಂದೇ ನಿಮಿಷ ಮೇಡಮ್, ಬರ್ತೀನಿ ಬರ್ತೀನಿ ಒಂದು ಉತ್ತರ ತಗೊಂಡ್ಬಿಡ್ತೀನಿ.
ನಮ್ಮ ಪ್ರೊಟೆಸ್ಟ್ ಇಂದ ನಾವು ಒಂದು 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 ತರ್ಟಿ ಸೆಕೆಂಡ್ ಕೊಡ್ತೀನಿ. ನಮ್ಮ ಪ್ರೊಟೆಸ್ಟ್ ಇಂದ ಏನೂ ಆಗಿಲ್ಲ ಅಂತೀರಲ್ಲ ಸರ್. ಮೂಡ ಹಗರಣದಲ್ಲಿ ಮೈಸೂರಿಗೆ ನಾವು ವಾಕಥಾನ್ ಮಾಡಿದ್ವು, ಪ್ರೊಟೆಸ್ಟ್ ಮಾಡಿದ್ವು, ಹದಿನಾಲ್ಕು ಸೈಟ್ ವಾಪಸ್ ಕೊಟ್ರೆ ಇಲ್ಲ.
ಹೌದು, ಏನಾಯ್ತು? ಅವ್ರು ಕ್ಲೀನ್ ಚಿಟ್ ತಗೊಂಡು ಇವತ್ತು ಮುಖ್ಯಮಂತ್ರಿ ಆಗೇ ಇದ್ದಾರಲ್ಲ,
ಕ್ಲೀನ್ ಚಿಟ್ ತಗೊಂಡ್ರೆ ಹೌದು, ಏನಾಗಿಲ್ಲ ಮೇಡಮ್, ಅದು ಎಫೆಕ್ಟ್ ಆಗಿಲ್ಲ.
ಒಂದ್ ನಿಮಿಷ ಇರಿ ಸರ್.
ಅದರಿಂದ ಏನಾಯ್ತು?
ಸೈಟ್ ವಾಪಸ್ ಕೊಟ್ಟರು, ಕ್ಲೀನ್ ಚಿಟ್ ಬಂತು.
ಸರಿ ಸರ್, ನೀವು ಮತ್ತೆ ತಪ್ಪು. ಈಗ ಪ್ರಭು, ನಿಮ್ಮ ಇಲ್ಲಿಂದ ಒಂದು ನಾವೊಂದು ಏನೋ ಟಿವಿ ಎತ್ಕೊಂಡು ಒಂದ್ ನಿಮ್ ಒಂದ್ ನಿಮಿಷ ಬಿಡಿ ಸರ್,
ಆ ಕ್ಲೀನ್ ಚಿಟ್ ತಗೊಂಡಾಗ ಯಾರು ಒಬ್ರು ಚಕಾರ ಎತ್ತಲಿಲ್ಲ.
ಕರೆಕ್ಟ್.
ಒಂದ್ ನಿಮಿಷ ಸರ್.
ಏನು ಅಡ್ಜಸ್ಟ್ಮೆಂಟ್ ಮಾಡಿದ್ರು ನಿಮ್ಗೆ
ಅಲ್ಲ, ಕಾನೂನು ಕಾನೂನಾತ್ಮಕವಾಗಿ
ಅಲ್ಲ ರೀ, ನಿಮ್ಗೆ
ಗೊತ್ತು. ನಿಮ್ಮ ಲೀಡರ್ ಆಫ್ ಅಪೋಸಿಷನ್ನು ಮುಖ್ಯಮಂತ್ರಿಗಳು ಏನು
ಓಕೆ
ಪ್ರಭು ನೀವು ಇದನ್ನು ಮಾತಾಡ್ತೀರಾ ಕ್ಲೀನ್ ಚಿಟ್ ಅಂತ.
ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೋ ಅದು ನಿಮಗೆ ಗೊತ್ತು.
ಹದ್ನಾಲ್ಕು ಸೈಟ್ ಅನ್ನ ಅವ್ರು ಅಷ್ಟು ಕೋಟಿ ಕೊಡ್ಬೇಕಂದ್ರೆ ವಾಪಸ್ ಕೊಟ್ಟ ತಕ್ಷಣ ಕಳ್ಳತನ ಕ್ಲಿಯರ್ ಆಯ್ತು.
ಮೇಡಮ್, ಮೊನ್ನೆ ಸಿಕ್ಕಿದೆ, ಕ್ಲೀನ್ ಚಿಟ್ ಆಗಿದೆ, ಕಾನೂನಾತ್ಮಕವಾಗಿ ಅವ್ರಿಗೆ ಜಯ ಆಗಿದೆ ಮೇಡಮ್.
ಅಷ್ಟು ದಿನ ಏನ್ ಜಯ ಆಗಿದೆ ರೀ? ವಾಪಸ್ ಕೊಟ್ರಲ್ರಿ, ಸೈಟ್ ವಾಪಸ್ ಕೊಡ್ಸಿದ್ಯಾರು?
ಬರ್ತೀನಿ. ಓಕೆ ಓಕೆ
ಅದಲ್ಲದೆ ಕೋಗಿಲು ಇದ್ರಲ್ಲಿ ಇಷ್ಟು ಇನ್ನೂರೈವತ್ತು ಜನರಿಗೆ ಮನೆ ಕೊಡ್ತೀವಿ ಅಂತ ಹೇಳಿದ್ರು, ಬರೀ ಮೂವತ್ತು ಜನರಿಗೆ ಕೊಡಿಸಿ ಅದು ಹೆಂಗೆ ಕಮ್ಮಿ ಮಾಡಿದ್ರು ನೋಡಿ.
ಎಸ್, ಬರ್ತೀನಿ ಬರ್ತೀನಿ ಮೇಡಮ್, ಒಂದೇ ನಿಮಿಷ.
ನಾವು ಮಾಡಿರುವ ನಮ್ಮ ಪ್ರೊಟೆಸ್ಟ್ ಇಂದ ಆಗಿರುವ ಕೆಲಸಗಳು ಸುಮಾರಿದೆ, ಸರಿ ಸುಮಾರು ಎಷ್ಟು ಸಾವಿರ ಕೋಟಿ ಉಳಿತಾಯ ಆಗಿದೆ.
ಓಕೆ
ಈಗ ನೋಡಿ ಸರ್, ವಾಲ್ಮೀಕಿ ನಿಗಮದಲ್ಲಿ ಅಷ್ಟು ಸಾವಿರ ಹಗರಣ ಆಯ್ತು, ವಾಪಸ್ ಬಂತ ಇಲ್ವಾ?
ಎಸ್, ಬರ್ತೀನಿ ಖಂಡಿತ ಮೇಡಮ್, ಅದು ಒಪ್ಕೊಳ್ಳೋಣ. ಸರ್ಕಾರ ನಾವು ಸರ್ಕಾರನ ಹೊಗಳ್ತಾ ಇಲ್ಲ, ಅವರು ಕೂಡ ಸಾಕಷ್ಟು ಭ್ರಷ್ಟಾಚಾರಗಳಿದಾವೆ, ಒಪ್ಕೊಳ್ತಾ ಇದೀವಿ. ಒಂದೇ ನಿಮಿಷ ಬರ್ತೀನಿ.
ನೋಡಿ, ಭ್ರಷ್ಟಾಚಾರ ಅಲ್ಲ, ಖಜಾನೆ ಖಾಲಿ ಆಗಿದೆ ಅನ್ನೋದನ್ನ ಒಪ್ಕೊಳ್ಳಿ
ಬಸವರಾಜ್ ಬಸವರಾಜ್ ಮರಳಿ ಸರ್, ಒಂದೇ ನಿಮಿಷ ಬಸವರಾಜ್ ಮರಳಿ ಸರ್. ಈಗ ಉತ್ತರ ಉತ್ತರ ಓಕೆ
ಈಗ ಪ್ರಭು ಅವರೇ, ಏನಾಗತ್ತಂದ್ರೆ ಈ ಮೂಡ ಹಗರಣದಲ್ಲಿ ಬಿಜೆಪಿ ಅವ್ರಿಗೆ ಕ್ಲೈಮ್ ಮಾಡ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ಅವ್ರದ್ದು ಏನು ರೋಲ್ ಇಲ್ಲ, ಸುಮ್ನೆ
ಹ್ಮ್ ಹ್ಮ್
ಸರ್.
ಮಾತಾಡ್ತಾರೆ. ಯಾಕಂದ್ರೆ ಸ್ನೇಹಮಯಿ
ವಾಪಸ್ ಕೊಟ್ರಲ್ಲ ಸರ್ ಹದ್ನಾಲ್ಕು ಸಾವಿರ ಕೋಟಿ
ಹ್ಮ್ ಹ್ಮ್
ಸ್ನೇಹಮಯಿ ಕೃಷ್ಣ ಅವರು ಅದರಲ್ಲಿ ಬಹಳ ಎಫರ್ಟ್
ವಾಪಸ್ ಬಂತಲ್ಲ ಸರ್ ನಮ್ಮ
ಹ್ಮ್
ಅವ್ರದೇ, ಮೇಲುಗೈ ಅವ್ರದೇ.
ಹೋರಾಟದಿಂದ, ಅದನ್ನು ನೀವು ಅಲ್ಲಗಳಿತೀರಾ?
ಅದನ್ನ ಕೊಟ್ಟವ್ರು ಯಾರು?
ಬಿಜೆಪಿ ಅವ್ರದ್ದು ಕ್ಲೈಮ್
ಮುಖ್ಯಮಂತ್ರಿ
ಅಲ್ಲ,
ಮಾಡ್ಕೊಳಕ್ಕೆ ಮೂಡ ಹಗರಣದಲ್ಲಿ
ಯಾರಿದ್ರು?
ವಾಪಸ್ ಕೊಡುವಂಗ್ ಮಾಡಿದ್ಯಾರು?
ಏನೂ ಇಲ್ಲ.
ನಮ್ಮ ಹೋರಾಟ ಅಲ್ವಾ ಸರ್?
ಅವರು ಬಿ ಅಲ್ಲ, ನಿಮ್ ಹೋರಾಟ ಇರ್ಬೋದು, ಆದ್ರೆ ಮೂ ಅಲ್ಲಲ್ಲ ಅಲ್ಲಲ್ಲ
ನಾವು ಹೋರಾಟ ಮಾಡಿಲ್ಲ ಅಂದ್ರೆ ಅವ್ರು ಸೈಟ್ ವಾಪಸ್ ಕೊಡ್ತಾ ಇದ್ರ ಸರ್?
ಒಂದೇ ನಿಮಿಷ
ಒಂದೇ
ಮೂಡಾ ಸೈಟ್ ಅನ್ನ ವಾಪಸ್
ಮೇಡಮ್,
ಒಂದು ಕ್ವಶನ್,
ಕೊಡಕ್ಕೆ,
ಅವ್ರು ಅಲ್ಲ ಕಂಪ್ಲೀಟ್ ಮಾಡಬೇಡಿ ಮೇಡಮ್,
ನಾವು ಮೂಡ ಹಗರಣ ಹೋರಾಟ ಮಾಡಿಲ್ಲ ಅಂದ್ರೆ ಮಾನ್ಯ siddaramaiah ಸೈಟ್ ವಾಪಸ್ ಕೊಡ್ತಾ ಇದ್ರ?
ಅದನ್ನ ಅದರ ನೈತಿಕ ಇದನ್ನ ಹೊರಕ್ಕೆ ಸ್ನೇಹಮಯಿ ಕೃಷ್ಣ ಅವ್ರೇನಿದಾರಲ್ಲ, ಅವರ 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 ಒಂದು ಕಾನೂನು ಹೋರಾಟ ಕಾನೂನು ಹೋರಾಟದಿಂದ ಈ ಮೂಡ ಹಗರಣ ಈ ಲೆವೆಲ್ಗೆ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಯ್ತಾ ಹೋಯ್ನಾ, ಬಿಜೆಪಿ ಅವರಿಂದ ಅದರಲ್ಲಿ ಕ್ಲೈಮ್
ಕಂಪ್ಲೀಟ್ ಮಾಡಬಿಡ್ಲಿ ಮೇಡಮ್. ಹ್ಮ್
ನಮ್ಮ ಪ್ರೊಟೆಸ್ಟ್ ಏನ್ ನಿಮ್ ಕಣ್ಣಿಗೆ ಕಾಣಲಿಲ್ಲ.
ಮಾಡ್ಕೊಳಕ್ ಆಗ್ತಿಲ್ಲ ಮೇಡಮ್. ನೀವು ಸತ್ಯನ ಒಪ್ ಅಲ್ಲಲ್ಲ ಸಿ
ನಾವ್ ಇಲ್ಲಿಂದ ಮೈಸೂರು ತನಕ
ಮೇಡಮ್, ನಿಮ್ಮಲ್ಲೇ
ಸತ್ಯನ
ವಾಕ್ ಮಾಡಿ ನಿಮ್ ಕಣ್ಣಿಗೆ
ಬಣಗಳಿದಾವೆ
ಒಪ್ಕೊಳ್ಳಿ, ಸತ್ಯನ ಒಪ್ಕೊಳ್ಳಿ.
ಕಾಣಲಿಲ್ಲ ಸರ್.
ಮೇಡಮ್, ಬಣಗಳು ಸಿಕ್ಕಾಪಟ್ಟೆ ಇದಾವೆ, ಆಗ್ತಾ
ಯಾಕಂದ್ರೆ ಅಲ್ಲಲ್ಲ, ಸತ್ಯನ
ನೀವು ನೋಡಿಲ್ಲ, ಬಣ
ಇಲ್ಲ, ಒಗ್ಗಟ್ಟಿಲ್ಲ
ಒಪ್ಕೋಬೇಕು ನೀವು.
ಬೇಡ
ನಿಮ್ಮಲ್ಲಿ.
ಏನ ಏನಾಗತ್ತೆ
ನೋಡಿ,
ಅಶೋಕ್ ಅವ್ರು ಒಂದ್ ಕಡೆ ಹೋಗ್ತಾರೆ, ವಿಜೇಂದ್ರ ಒಂದ್ ಕಡೆ ಹೋಗ್ತಾರೆ.
ಅಲ್ಲ ಏನಾಗತ್ತೆ ನಿಮಗೆ ಅಲ್ಲಲ್ಲ, ಒಂದು ಸಿ ಒಂದು ಕರ್ನಾಟಕದಲ್ಲಿ constructive opposition party, active party politics ಅಲ್ಲಿ ಇಲ್ಲ
ಖಂಡಿತ ಇಲ್ಲ, ಜೊತೆಯಾಗೇ ಇದ್ದಾರೆ
ಎಸ್
ನನ್ನ ಪ್ರಕಾರ.
ಸರ್. ನಮ್ಮ ಪ್ರೊಟೆಸ್ಟ್ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಅನ್ಕೊಂಡಿದೀನಿ.
ಕನ್ಸ್ಟ್ರಕ್ಟಿವ್ ಕನ್ಸ್ಟ್ರಕ್ಟಿವ್ ಅಪೋಸ್ ಅಲ್ಲಲ್ಲ ಸಿ ಒಂದು ಸಂಖ್ಯಾಬಲದ ಮೇಲೆ ಸಂಖ್ಯಾಬಲದ ಮೇಲೆ ಒಂದು ವಿರೋಧ ಅಲ್ಲಲ್ಲ ಸಂಖ್ಯಾಬಲದ ಮೇಲೆ ವಿರೋಧ ಪಕ್ಷ ಇರೋದಕ್ಕೂ ಒಂದು ಕನ್ಸ್ಟ್ರಕ್ಟಿವ್ ಆಗಿ ವರ್ಕ್ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ರಚನಾತ್ಮಕವಾಗಿ ಒಂದು ವಿರೋಧ ಪಕ್ಷವಾಗಿ ಏನ್ ಮಾಡ್ಬೇಕು ಅದು ಮಾಡ್ತಾ ಇದೀವಿ. ಜನರು ಇದನ್ನೆಲ್ಲವನ್ನು ಗಮನಿಸ್ತಾ ಇದ್ದಾರೆ ಸರ್, ಜನ ನೋಡ್ತಾ ಇದ್ದಾರೆ.
ಸೊ ಆ ಕಾರಣಕ್ಕೆ ತಪ್ಪು ಅವ್ರದ್ದು ಅಲ್ಲ, ಯಾಕಂದ್ರೆ ಅವ್ರ ಪಾರ್ಟಿನಲ್ಲಿ ಅಧ್ಯಕ್ಷರು ಯಾರು, ಏನು ಯಾರ
ಮೇಡಮ್, ಲಾಸ್ಟ್ ಟೈಮ್ ನೋಡಿ ಮೇಡಮ್, ಬೊಮ್ಮಾಯಿ ಸಿ ಎಂ ಇದ್ದಾಗ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಸರ್ಕಾರನೇ ಬೆಳೆಸ್ಬಿಟ್ರು. ಬರಲೇ ನಿಮ್ದು ನೆಕ್ಸ್ಟು.
ಆಯ್ತಲ್ವಾ, ಫಾರ್ಟಿ ಪರ್ಸೆಂಟ್ ಸಾಬೀತ್ ಮಾಡಿದ್ರಾ?
ಅಧ್ಯಕ್ಷರು ಏನು ಅಂತ ಅವ್ರದಲ್ಲಿ ಕ್ಲಿಯರ್ ಆಗಿಲ್ಲ, ಪಾಪ ಅವ್ರದ್ದು ತಪ್ಪಲ್ಲ.
ಅಧಿಕಾರ ಇದೆಯಲ್ಲ, ಏನೋ ಮಾಡಿದ್ರಾ
ಒಂದು ವೇಳೆ ಪ್ರಭು ಅವರೇ ಇದೇ ಇದೇ ಸಿಚುವೇಶನ್ ಅನ್ನೇ ಬಿಜೆಪಿ ಸರ್ಕಾರ ಇದ್ದು ಕಾಂಗ್ರೆಸ್ ಗವರ್ಮೆಂಟ್ ಅಪೋಸಿಷನ್ ಇಲ್ಲಿ ಇದ್ದಿದ್ರೆ ಆ ಆ ವ್ಯತ್ಯಾಸನೇ ಬೇರೆ ಇರ್ತಿತ್ತು.
ಹ್ಮ್ Correct correct.
So ಆ ಕಾರಣಕ್ಕೆ ಈ ಹಿಂದೆ ಆ ಎರಡ್ ಸಾವಿರದ ಹದ್ಮೂರ್ ಹದ್ಮೂರಕ್ಕಿಂತ ಪೂರ್ವದಲ್ಲಿ
ಸರ್? ಸುಳ್ಳು ಹೇಳೋದು ಬಿಟ್ಟು ಬೇರೆ ಏನಾದ್ರು ಮಾಡಿದಾರಾ
ಹ್ಮ್
siddaramaiah ಅವರು ಬಳ್ಳಾರಿಯಲ್ಲಿ ಪಾದಯಾತ್ರೆ ಮಾಡಿದ್ದಕ್ಕೂ ಇವ್ರು ಮಾಡ್ತಾ ಇರೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ಹೌದು,
ಸೊ ಒಂದು ಕನ್ಸ್ಟ್ರಕ್ಟಿವ್ ಅಪೋಸಿಷನ್ ಪಾರ್ಟಿಗೆ ಅಂತ ನನಗೆ ಅನಿಸ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಇವರು ಏನ್ ಮಾಡ್ಬೇಕು ಅದನ್ನ ಬಿಡ್ತಾರೆ, ಏನ್ ಮಾಡಬಾರ್ದು ಆ ತರದ ಹೋರಾಟಗಳನ್ನ ಹಮ್ಕೋತಾರೆ.
ನಿಜ ನಿಜ.
ಸೊ ಆ
ಎಸ್ ಸರ್,
ಸರ್?
ಕಾರಣಕ್ಕೆ ಆ
ಒಂದೇ
ನಿಮಗೆ ಇಲ್ಲಿ
ಮೂಡ ಹಗರಣ ಅಂತೂ
ಒಂದೇ ನಿಮಿಷ ಮೇಡಮ್, ಒಂದೇ ನಿಮಿಷ.
ಒಂದೇ ಒಂದು ಕ್ವಶನ್ ಅವ್ರಿಗೆ ಕೇಳ್ತೀನಿ, ಅವ್ರು ಕಾಂಗ್ರೆಸ್ ಪಕ್ಷದ ವಕ್ತಾರ ತರನೇ
ಇವ್ರು ಕ್ಲೈಮ್ ಮಾಡ್ಕೊಳಕ್ ಆಗ್ತಾ ಇಲ್ಲ.
No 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 ಅಲ್ಲ ಮೇಡಮ್, ನೀವು ಅಲ್ಲ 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 ನೀವು ನೀವು ಅಲ್ಲ ಸರ್ಕಾರ ಸರ್ಕಾರನ ಹೊಗಳಿದ್ರೆ ಅಥವಾ ಒಳ್ಳೆ ಒಳ್ಳೆಯದನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ರೆ ನೀವು ಒಂದು
ಮಾತಾಡ್ತಿದ್ದಾರೆ, ಅವರಿಗೆ ಕೇಳ್ತೀವಿ. ಅಲ್ಲ ಸರ್, ಇನ್ನೇನ್ ಸರ್ ಅವ್ರು? ಅಲ್ಲ ಸರ್, ಹೊಗಳೋದು ಬೇಡ. ಇಷ್ಟು ಜನ, ಒಂದ್ ನಿಮಿಷ ಸರ್, ಸರ್
ಅಲ್ಲಲ್ಲ ತಪ್ಪಾಗಿ
ಪಟ್ಟ ಕಟ್ತೀರಿ ನೀವು.
ಒಂದ್ ಸೆಕೆಂಡ್,
ಅಲ್ಲಲ್ಲ
ಅಲ್ಲ,
ನೀವು ಕಾನೂನು
ಯಾವ
ಅಂದ್ರೆ ನಿಮ್ಮ ಪರವಾಗಿ
ಸುವ್ಯವಸ್ಥೆ ರಾಜ್ಯದಲ್ಲಿ
ಇಲ್ಲಿ
ಮಾತಾಡ್ಬೇಕಾ ಇಲ್ಲಿ ಎಲ್ಲರೂ ಅಂತ?
ಏನಾಗಿದೆ ನಿಮ್ಗೇನು ಕಣ್ಣಿಗೆ ಕಾಣಿಸ್ತಾ ಇಲ್ವಾ?
ಅಲ್ಲಲ್ಲ ಮೇಡಮ್, ಈಗ ಕಾಂಗ್ರೆಸ್ ವಕ್ತಾರದ್ದು ಆ ಯಾವ್ದೋ ರೂಲಿಂಗ್ ಪಾರ್ಟಿ
ಅಥವಾ ಇಷ್ಟು ಹಗರಣಗಳು ವೈಫಲ್ಯಗಳು ನಿಮ್ ಕಣ್ಣಿಗೆ
ಹಂಗಲ್ಲ ಮೇಡಮ್,
ವಕ್ತಾರ ತರ ಅಲ್ಲ ನಾವ್
ಕಾಣಿಸ್ತಾ ಇಲ್ವಾ?
ಈಗ ನಾನು ಏನಾದರೂ ಇದು ಮಾಡಿದ್ರೆ ನನ್ನ
ಹೇಳ್ತಾ ಇರೋದು.
ಇಷ್ಟೊಂದು ಭ್ರಷ್ಟಾಚಾರ ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್?
ನನ್ನ ವಕ್ತಾರ ಅಂತ ಹೇಳ್ತೀರಿ ನೀವು.
ಸಾಕಷ್ಟು ಅಲ್ಲಲ್ಲ
ಇರೋದನ್ನ ಹೇಳಿದ್ರೆ ಪಕ್ಷದ
ಬಹಳ ಚೆನ್ನಾಗಿ ನಡೀತಾ ಇದೆಯಾ?
ಸರ್ಕಾರ ಅಲ್ಲ ಸರ್ ಪ್ರಭು ಅವರೇ ಒಂದ್ ನಿಮಿಷ ಒಂದ್ ನಿಮಿಷ
ಎಲ್ಲ ರೈತರು ಎಲ್ಲ ಸುಖವಾಗಿದಾರ? ಬೆಂಗಳೂರು
ಎಸ್ ಅಲ್ಲ, ಒಂದೇ
ಪ್ರಭು ಪ್ರಭು ಒಂದ್
ಗುಂಡಿಯಲ್ಲಿ ಸತ್ತು
ನಿಮಿಷ, ಅವ್ರು ಕಂಪ್ಲೀಟ್
ನಿಮಿಷ.
ಬಿದ್ದೋಗಿರೋದು ಕಾಣಿಸ್ತಾ ಇಲ್ವಾ?
ಮಾಡ್ಬಿಡ್ಲಿ, ಅವ್ರು ಕಂಪ್ಲೀಟ್ ಮಾಡ್ಬಿಡ್ಲಿ ಮೇಡಮ್.
ಈಗ ಏನಾಗುತ್ತೆ
ಎರಡೂವರೆ ಸಾವಿರ ಜನ ರೈತರ ಆತ್ಮಹತ್ಯೆಯನ್ನು ಕಾಣಿಸ್ತಾ ಇಲ್ವಾ
ಕರೆಕ್ಟು, ಅದನ್ನ
ಏನಾಗತ್ತೆ ಅಲ್ಲಲ್ಲ
ನಿಮ್ಗೆ
ಹೇಳ್ತಾ ಇದ್ದಾರೆ ಮೇಡಮ್ ಅವರು.
ಒಂದ್ ನಿಮಿಷ ಏನಾಗಿದೆ ಅಲ್ಲ, ಸರ್ಕಾರದಲ್ಲಿ ಸಾಕಷ್ಟು ಲೋಪದೋಷಗಳಿದಾವೆ, ಸಾಕಷ್ಟು
ಹೌದು,
ಸರ್? ಯಾವ್ದು ನಿಮ್ಗೆ ಕಾಣಿಸ್ತಾ ಇಲ್ವಲ್ಲ ಸರ್?
ಲೋಪದೋಷ ಇದಾವೆ, ಕರಪ್ಷನ್ ಚಾರ್ಜಸ್ ಇದೆ, ಆ ಬೇಕಾದಷ್ಟು ಲೋಪದೋಷ ಇದೆ.
ಅದನ್ನ ಹೇಳ್ತಾ ಇದ್ದಾರೆ ಮೇಡಮ್.
ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಕ್ಕೆ ಬಿಜೆಪಿ ಇದು ಕಾಂಗ್ರೆಸ್ ಇಂದ ಬಿಜೆಪಿ ಇಂದ ಆಗ್ತಿಲ್ಲ. ಸೊ ಆ ಕಾರಣಕ್ಕೆ ಇದು ಈಗ ಈಗ ಅಲ್ಲ ಅವ್ರು ಒಪ್ಕೊಳ್ಳಲ್ಲ ಪಾಪ, ಅಲ್ಲಲ್ಲ ಅವ್ರು
ಅಲ್ಲ ಮೇಡಮ್, ನೀವು ಪಾಸಿಟಿವ್ ಆಗಿ ಆಗ್ತಾ ಓದ್ಕೊಳ್ತಾ ಇಲ್ಲ. ಎಸ್ ಸರ್, ಬರ್ತೀನಿ, ವಾಪಸ್ ಬರ್ತೀನಿ ಸರ್, ನಾನು ಒಂದು ಬ್ರೇಕ್ ಸಮಯ ಆಗಿದೆ.
ನಾವೊಂದು.
ಒಪ್ಕೊಳ್ಳಲ್ಲ.